ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನಾವು ಹಲವಾರು ಒಂದು ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇರ್ತೀವಿ. ತುಂಬ ದೊಡ್ಡ ದೊಡ್ಡ ವಿಚಾರಗಳು, ಭೂಮಿ ಬಗ್ಗೆ ಇರ್ಬೋದು, ಮನೆ ಬಗ್ಗೆ ಇರ್ಬೋದು, ನಾವು ಸಂಪಾದಿಸುವಂತಹ ಹಣ ಐಶ್ವರ್ಯದ ಬಗ್ಗೆ ಇರ್ಬೋದು, ಇಂಥದ್ದೆಲ್ಲ ದೊಡ್ಡ ದೊಡ್ಡ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇರ್ತೀವಿ. ಆದರೆ ಒಂದು ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ವಿಷಯಗಳನ್ನು ನಾವು ಎಲ್ಲಿ ನೆಗ್ಲೆಕ್ಟ್ ಮಾಡ್ತೀವಲ್ಲ, ಅಲ್ಲಿಂದ ನಮಗೆ ಸಮಸ್ಯೆ ಶುರುವಾಗಿ ದೊಡ್ಡ ದೊಡ್ಡ ವಿಚಾರಗಳೇ ನಮಗೆ ಅದು ಆಗದೆ ಇರೋ ಥರ ಆಗಿಬಿಡುತ್ತೆ, ಅಂದರೆ ತೊಂದರೆ ಆಗೋ ಥರ ಆಗಿಬಿಡುತ್ತೆ. ಅದನ್ನು ನಾವು ಕರೆಕ್ಟಾಗಿ ಜೀವನದಲ್ಲಿ ಯಾವಾಗಲೂ ಕೂಡ ಗಮನಿಸಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ. ಅದರಲ್ಲಿ ಕೆಲವು ವಿಚಾರಗಳು ನಾನು ನಿಮಗೆ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ವಿಚಾರ ಅಂತ ಹೇಳಿದ್ರೆ, ನಿಮ್ಮ ದೇವರ ಮನೆಯಲ್ಲಿ ಇರುವಂತಹ ದೇವರ ವಿಗ್ರಹ ಅಥವಾ ಫೋಟೋ ಏನಾದರೂ ಭಿನ್ನವಾಗಿದ್ದರೆ, ಅಂದರೆ ಕೈ ಹತ್ರನೋ, ಕಾಲ ಹತ್ರನೋ, ಮುಖದ ಹತ್ರನೋ, ತಲೆ ಹತ್ರನೋ, ಕಿರೀಟದ ಹತ್ರನೋ ಭಿನ್ನವಾಗಿದೆ, ಭಿನ್ನ ಅಂತ ಹೇಳಿದರೆ ಸ್ವಲ್ಪ ಒಡೆದಿದ್ರೆ ಅಥವಾ ಸ್ಕ್ರ್ಯಾಚ್ ಆಗಿದ್ದರೆ, ಅಥವಾ ಫೋಟೋಗಳು ಬಹಳ ಹಳೆಯದಾಗಿ ಅದರಲ್ಲಿ ಏನಾದರೂ ಭಿನ್ನವಾಗಿದ್ದರೆ, ಅಯ್ಯೋ ಇರಲಿ ಬಿಡು ಫೋಟೋ, ನಾವು ಚೇಂಜ್ ಮಾಡ್ಕೊಳ್ಳೋಣ, ಈಗ ಸದ್ಯಕ್ಕೆ ಪೂಜೆ ಮಾಡ್ತಾರಣ, ಈ ಥರ ಕೇರ್ಲೆಸ್ಗಳು ಇದ್ದರೆ ನಿಮ್ಮ ಒಂದು ದುರಾದೃಷ್ಟದ ಒಂದು ಪ್ರಾರಂಭ ಅಲ್ಲಿಂದ ಶುರುವಾಗತ್ತೆ ಅಂತ ಅರ್ಥ ಒಂದು. ಎರಡನೇದಾಗಿ, ಮನೆಯಲ್ಲಿ ಯಾವತ್ತೂ ಕೂಡ ನಾವು ರಾತ್ರಿ ಹೊತ್ತಲ್ಲಿ ಒದ್ದೆ ಬಟ್ಟೆಯನ್ನೇ, ಮುಸ್ರೆ ಒದ್ದೆ ಬಟ್ಟೆಯನ್ನು ಇಟ್ಕೊಳ್ಳುವಂಥದ್ದು, ಮುಸ್ರೆ ಪಾತ್ರೆಯನ್ನು ಇಟ್ಕೊಳ್ಳುವಂಥದ್ದು, ಅಥವಾ ದೇವರ ಮನೆಯನ್ನು ನಾವು ಅಶುಚಿತ್ವಗೊಳಿಸಿ ಅದನ್ನು ಓಪನ್ ಮಾಡಿ ಇಟ್ಕೊಳ್ಳುವಂಥದ್ದು. ಯಾಕಂದರೆ ನಾವು ಅಡುಗೆಯಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನ ಮಾಡ್ತಾ ಇರ್ತೀವಿ. ಕೆಲವು ಪದಾರ್ಥಗಳು ದೇವರಿಗೆ ಇಷ್ಟ ಆಗೋದಿಲ್ಲ. ಅಂತಹ ಪದಾರ್ಥಗಳನ್ನ ಮಾಡಿದಾಗ ರಾತ್ರಿ ಹೊತ್ತಲ್ಲಿ ಬಾಗಿಲು ಹಾಕೋದು ಬಹಳ ಶ್ರೇಷ್ಠ, ಅದನ್ನು ತೆಗೆದಿಡುವಂಥದ್ದು. ಈ ರೀತಿಯ ಕೆಲವು ವಿಚಾರಗಳು. ಇನ್ನು ಮೂರನೇದಾಗಿ, ನಿಮ್ಮ ಮನೆಯಲ್ಲಿಟ್ಟಿರ್ತಕ್ಕಂಥ ಪರಕೆ. ಪರಕೆ ಯಾವಾಗಲೂ ಕೂಡ ನಾವು ಏನು ಹಿಡಿ ಅಂತ ಹೇಳ್ತೀವೋ ಆ ಹಿಡಿಯನ್ನು ಮೇಲ್ಮುಖವಾಗಿಟ್ಟು ಪರಕೆಯನ್ನು ಕೆಳಗಡೆ ಮುಖವಾಗಿ ಯಾವಾಗಲೂ ಇಡಬೇಕು. ಅದನ್ನು ಹಿಂಗೆ ಕೆಲವರು ಉಲ್ಟಾ ಮಾಡಿ ಇಟ್ಬಿಡ್ತಾರೆ, ಹಿಡಿಯನ್ನು ಕೆಳಗಡೆ ಇಟ್ಟು ಪರಕೆಯನ್ನು ಮೇಲೆ ಇಡ್ತಾರೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಬಹಳ ಜಗಳ, ತೊಂದರೆ ಇವೆಲ್ಲ ಉಂಟಾಗುತ್ತೆ, ಸಾಲಗಳಾಗತ್ತೆ. ಇದೆಲ್ಲ ಒಂದು ವಿಚಾರ. ಇನ್ನು ಐದನೇದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವು ಮನೆಗಳನ್ನು ನಾನು ಗಮನಿಸಿದ್ದೀನಿ, ಮನೆಯಲ್ಲಿ ಏನು ನಾವು ಮುಖ್ಯವಾಗಿರ್ತಕ್ಕಂಥ ಬೆಡ್ರೂಮ್ ಅಂತ ಹೇಳಿ ಕರಿತೀವೋ, ಆ ಬೆಡ್ರೂಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ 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 ತೊಂದರೆಗಳಾಗುವಂಥದ್ದು, ಅಂದರೆ ಜೇಡ್ರ ಬಲೆ ಕಟ್ಟುವಂಥದ್ದು, ಅಥವಾ ಆ ಬೆಡ್ರೂಮಲ್ಲಿ ಕೆಲವು ಗೋಡೆಗಳ ಮೇಲೆ ಕೆಲವು ಅಕ್ಷರಗಳನ್ನ ಸುಮ್ಮನೆ ಬರೆದಿಡುವಂಥದ್ದು, ಅಥವಾ ಏನೋ ಒಂದು ಪೆನ್ನಲ್ಲಿ ಬರೆದಿಡುವಂಥದ್ದು, ಇದೆಲ್ಲವೂ ಕೂಡ ಅಲ್ಲಿಂದ ಅದು ಯಾಕಂದರೆ ಬೆಡ್ರೂಮ್ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಸ್ಥಳ. ಅದು ಅಲ್ಲಿಂದನೇ ಜೀವನ, ನಮ್ಮ ಜೀವನ ಶುರುವಾಗುವಂಥದ್ದು. ಆದ್ದರಿಂದ ಅಲ್ಲಿ ಆ ಒಂದು ಕೋಣೆಯನ್ನು ಬಹಳ ಚೆನ್ನಾಗಿ ಇಟ್ಟರೆ ನಮ್ಮ ಜೀವನದಲ್ಲಿ ಅಭಿವೃದ್ಧಿ, ಯಶಸ್ಸು ಎಲ್ಲ ಸಿಗುತ್ತೆ. ಇನ್ನು ಐದನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ನಾವು ಎಲ್ಲೋ ಹೊರಗಡೆ ಹೋಗಿರ್ತೀವಿ, ಯಾರ್ಯಾರನ್ನೋ ಭೇಟಿ ಮಾಡಿರ್ತೀವಿ, ಬಂದ ತಕ್ಷಣ ನಮ್ಮ ಕಾಲು ಕೈಯನ್ನು ಕರೆಕ್ಟಾಗಿ ತೊಳಿದೇ ಇರೋವಂಥದ್ದು, ಅರ್ಧಂಬರ್ಧ ತೊಳ್ಕೊಂಡು ಅರ್ಜೆಂಟಾಗಿ ಓಡಿ ಬರೋವಂಥದ್ದು, ಇವೆಲ್ಲವೂ ಕೂಡ ಸ್ವಲ್ಪ ತೊಂದರೆಗೆ ನಮ್ಮನ್ನು ತಳ್ಳಿಬಿಡುತ್ತೆ. ಹೀಗಾಗಿ ಹಲವಾರು ವಿಷಯಗಳು ಈ ಥರದ್ದಿದೆ. ಅದೆಲ್ಲವನ್ನು ನೀವು ಗಮನಿಸ್ಕೊಂಡು, ಯಾಕಂದರೆ ನಿಮಗೆಲ್ಲ ದೊಡ್ಡವರು ಹೇಳ್ತಾರೆ, ಇಂಥದ್ದು ಮಾಡಬೇಡಿ, ಅಂಥದ್ದು ಮಾಡಬೇಡಿ, ಹಿಂಗೆ ಮಾತಾಡಿ ಅಂತೆಲ್ಲ ಹೇಳ್ತಾರೆ. ಅಂಥ ವಿಚಾರವನ್ನು ನೀವು ಗಮನಿಸ್ಕೊಂಡು ನೀವಾಗ ನೀವೇ ಅದನ್ನು ಸರಿಪಡಿಸ್ಕೊಂಡು ಮುಂದೆ ಜೀವನದಲ್ಲಿ ನೀವು ಇಂಥ ವಿಚಾರಗಳ ಮೇಲೆ ಹೋದರೆ ನಿಮಗೆ ಬಹಳ ಒಂದು ಯಶಸ್ಸು, ಒಂದು ಅನುಕೂಲ ಸಿಗುತ್ತೆ. ಬಹಳ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ವಿಷಯಗಳು ಕೆಲವು ಸರಿ ನಮ್ಮ ಜೀವನವನ್ನೇ ಹಾಳು ಮಾಡಿಬಿಡುತ್ತೆ, ಅಂಥ ವಿಚಾರಗಳೆಲ್ಲ ಇರುತ್ತೆ. ಹಾಗಾಗಿ ಇಂತಹ ಒಂದು ವಿಚಾರಗಳ ಬಗ್ಗೆ ಚೆನ್ನಾಗಿ ಗಮನ ನೀವು ವಹಿಸಬೇಕು. ಈ ಒಂದು ವಿಚಾರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವು ನಾನು ನೋಡಿರ್ತಕ್ಕಂಥ, ಅಂದರೆ ನಮ್ಮ ಕಚೇರಿಗೆ ಬಂದಿರತಕ್ಕಂಥ ಕೆಲವು ನಾನು ಅಬ್ಸರ್ವ್ ಮಾಡಿದ್ದೀನಿ. ಏನಾಗಿದೆ, ಗಂಡ ಹೆಂಡತಿಗೆ ಯಾವಾಗಲೂ ಗಲಾಟೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಸಣ್ಣದಾಗಿರ್ತಕ್ಕಂಥ ವಿಚಾರ ಏನಾಗಿದೆ ಇಲ್ಲಿ, ಯಾವುದೇ ಥರದ್ದು ಏನೋ ತೊಂದರೆಗಳಿಲ್ಲ, ಅಂದರೆ ತಾಂತ್ರಿಕವಾಗಿ ಯಾವುದು ತೊಂದರೆಗಳಿಲ್ಲ ಅಥವಾ ಯಾವುದು ನೆಗೆಟಿವ್ ಇಲ್ಲ. ಅವರ ಬೆಡ್ರೂಮಲ್ಲಿ ಇರ್ತಕ್ಕಂಥ ಆ ಗಂಡ ಹೆಂಡತಿ ಇಬ್ಬರು ಫೋಟೋನ ಯಾವುದೋ ಸಮಯದಲ್ಲಿ ಕೆಳಗಡೆ ಬಿದ್ದು ಒಡೆದೋಗಿದೆ. ಒಡೆದೋದ್ಮೇಲೆ ಏನಾಗಿದೆ ಅಂತ ಹೇಳಿದ್ರೆ, ಆ ಗ್ಲಾಸ್ ಕಟ್ಟಾಗಿ ಆ ಒಂದು ಫೋಟೋ ಮೇಲೆ ಗೀರುಗಳು ಬಿದ್ದಿದೆ. ಆ ಬಿದ್ದಿರ್ತಕ್ಕಂಥ ಗೀರನ್ನು ಏನು ಮಾಡಿದ್ದಾರೆ ಇವರು, ಅಬ್ಸರ್ವ್ ಮಾಡ್ಕೊಂಡಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದಾರೆ. ಅದು ಏನಾಗೋಗಿದೆ, ಇವರ ಒಂದು ಜೀವನದಲ್ಲಿ ಸ್ವಲ್ಪ ಗಲಾಟೆಗಳು ಬರೋಕ್ಕೆ, ಜಗಳಗಳು ಬರೋಕ್ಕೆ ಪ್ರಾರಂಭ ಆಗಿದೆ. ಯಾಕಂದರೆ ನಾವು ನಮ್ಮ ಬಿಂಬ ಅಂತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ವಾಸ್ತು ಪ್ರಕಾರ ಏನಾಗುತ್ತೆ ಅಂದರೆ, ಕೆಲವು ಬೆಡ್ರೂಮ್ಗಳಲ್ಲಿ ಕೆಲವು ವಸ್ತುಗಳನ್ನ ನಾವು ಇಡಬಾರ್ದು ಅಂತಿದೆ. ಉದಾಹರಣೆ ಕನ್ನಡಿ. ಕನ್ನಡಿ ಮಂಚದ ಎದುರುಗಡೆ ಇಡಬಾರ್ದು. ಅದು ಗಂಡ ಹೆಂಡತಿ ಮಲಗಿದಾಗ ಆ ಒಂದು ಕನ್ನಡಿಯಲ್ಲಿ ಪ್ರತಿಬಿಂಬ ಬೀಳಬಾರ್ದು. ಬಿದ್ದರೆ ಅವರಿಬ್ಬರಿಗೂ ಕೂಡ ಬಹಳ ಒಂದು ತೊಂದರೆಗಳಾಗುವಂಥದ್ದು, ಆರೋಗ್ಯದಲ್ಲಾಗಿರ್ಬೋದು, ಮತ್ತು ಅವರಿಬ್ಬರಲ್ಲೂ ಅನ್ಯೋನ್ಯತೆ ಇಲ್ಲದೆ ಇರುವಂಥದ್ದು, ಇಂಥದ್ದೆಲ್ಲ ಸಮಸ್ಯೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಚಿಕ್ಕ ಚಿಕ್ಕ ವಿಷಯಗಳನ್ನ ನೀವು ಗಮನ ಮಾಡಿಕೊಂಡು ಹೋದರೆ ಮುಂದಕ್ಕೆ ಜೀವನದಲ್ಲಿ ಬಹಳ ಯಶಸ್ಸು, ಅಭಿವೃದ್ಧಿ ಕಾಣ್ಬೋದು. ಇಂಥ ಒಂದು ವಿಚಾರ ನಿಮಗೆ ತಿಳಿಸ್ಬೇಕಾಗಿತ್ತು. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರ. ನಮಸ್ಕಾರ.